Hi friends, welcome to Viji cooking channel. ಇವತ್ತಿನ ಸ್ಪೆಷಲ್ ಇದು ರೊಟ್ಟಿ ಚಪಾತಿಗೆ ಪೂರಿಗಂತೂ ಸೂಪರ್ ಕಾಂಬಿನೇಷನು. ಇದು ಹೆಲ್ತಿಗೆ ಸಹ ತುಂಬ ಒಳ್ಳೆಯದು. ಹಾರ್ಟ್ ಡಿಸೀಸಸ್ಸು ಅದೇ ಥರ ನಾವು ಹೀರೆಕಾಯಿನಾಗಲಿ ಹಾಗೆ ತಿನ್ನೋಕ್ಕಾಗಲ್ಲ, ಅದಕ್ಕೆ ನಾವು ಈ ಥರ ರೆಸಿಪೀಸು ಏನಾದರೂ ಮಾಡ್ಕೊಂಡು ತಿನ್ಬೋದು. ಮತ್ತು ಇದು ಮಕ್ಳಿಗೆ ಸಹ ತುಂಬ ಒಳ್ಳೆಯದು. ಇದು ಹೀರೆಕಾಯಿ ಸಾಗು ಆ ಥರ ಮಾಡಿಕೊಟ್ರೆ, ಇದು ಬೊಂಬೈ ಸಾಗು ಅಂತ ಕರಿತೀವಿ ನಾವು ಇದನ್ನು. ಇದನ್ನು ಮೊದಲಿಗೆ ನಾನು ಬಜಾರಿಂದ ತೊಗೊಂಬಂದಿದ್ದೆ ಹೀರೆಕಾಯಿ. ಅದನ್ನು ವಾಶ್ ಮಾಡಿ ಈಗ ಸ್ಕ್ರ್ಯಾಪರ್ ಮಾಡೋಣ ಹೀರೆಕಾಯಿನ. ಇದನ್ನ ಇಂಗ್ಲೀಷಲ್ಲಿ ridge gourd ಅಂತಲೂ ಕರಿತೀವಿ. ಹೀರೆಕಾಯಿ ಹಾಗೆ ಸಹ ತಿನ್ಬೋದು, ತುಂಬ ಟೇಸ್ಟ್ ಇರುತ್ತೆ. ನನ್ನ ಮಕ್ಕಳಿಗೆ ತುಂಬ ಇಷ್ಟ ಹೀರೆಕಾಯಿ ಸಹ. ಹಾಗೆ ಎಳೆದಿದ್ದರೆ ನಾನು ಕೊಡ್ತಿದ್ದೀನಿ ಅಂತ ಚೆನ್ನಾಗಿ ತಿನ್ ಸೌತೆಕಾಯಿ ತಿಂತಾರೆ ಹಾಗೆ ತಿಂತಾರೆ. ಈಗ ಹೀರೆಕಾಯಿನ ಸಿಪ್ಪೆ ತೆಗ್ದಿದ್ದೀನಿ. ಅದನ್ನು ಈಗ ಮೊದಲಿಗೆ ಟೇಸ್ಟ್ ಮಾಡಿ, ಏನಕ್ಕಂದರೆ ವಿಷ ಬರುತ್ತೆ ಒಂದೊಂದ್ಸರಿ. ಹಾಗಾಗಿ ವಿಷ ಇದ್ದರೆ ಯೂಸ್ ಮಾಡ್ಬೋದು, ಬಟ್ ಏನಂದರೆ ಮಕ್ಕಳು ತಿನ್ನಲ್ಲಲ್ಲ, ಹಾಗಾಗಿ ನಾವು ಒಂದ್ಸರಿ ಚೆಕ್ ಮಾಡಿ ಹಾಕೋದ್ರಿಂದ ಒಳ್ಳೆಯದಂತ ಹೇಳ್ತಾ ಇದ್ದೀನಿ. ಈಗ ಈ ಥರ ಹೀರೆಕಾಯಿನ ಚಾಪ್ ಮಾಡಿ ಈ ಥರ ಮಾಡ್ಕೊಂಡು ನೋಡಿ. ಕೆಲವೊಬ್ರಿಗೆ ಸಣ್ಣದು ಬೇಕು, ಕೆಲವೊಬ್ರಿಗೆ ದೊಡ್ಡದು ಬೇಕು, ಆ ಥರ ಚಾಪ್ ಮಾಡ್ಕೊಳ್ಳಿ. ಆಮೇಲೆ ಸೊ ಪಾನಲ್ಲಿ ನಾಲ್ಕೈದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಒಂದು ಟೇಬಲ್ ಸ್ಪೂನ್ ಸಾಸಿವೆ ಹಾಕಿ ಚಟಪಟ ಅನ್ನಲು ಬಿಡಿ. ಅದಾದಮೇಲೆ ಕರಿಬೇವು ಹಾಕಿ, ಹಸಿ ಕರಿಬೇವು ಚಟಪಟ ಅನ್ನಲು ಬಿಡಿ. ಅದನ್ನು ಸಹ ಈಗ ಅದು ಚಟಪಟ ಅನ್ನೋ ಸ್ಟಾರ್ಟ್ ಆದ ತಕ್ಷಣ ಸುಲಿದಿರುವಂತಹ ಬೆಳ್ಳುಳ್ಳಿನ ಒಂದು ಇಡೀ ಫುಲ್ ಬೆಳ್ಳುಳ್ಳಿ ಹಾಕಿ ಅದನ್ನು ಸಹ ಎಣ್ಣೆ ಚೆನ್ನಾಗಿ ಮಗ್ಗಿಸಿ, ಎಣ್ಣೆ ಚೆನ್ನಾಗಿ ಮಗ್ಗಿದ ಮೇಲೆ ಬೆಳ್ಳುಳ್ಳಿ, ಒಂದು ಈರುಳ್ಳಿನ ಸಣ್ಣಗೆ ಹೆಚ್ಚಿ ಅದನ್ನು ಹಾಕಿ, ನೆಕ್ಸ್ಟ್ ಅರಿಶಿನ ಪುಡಿ ಹಾಕಿ ಒಂದು ಟೇಬಲ್ ಸ್ಪೂನ್. ಈಗ ಚೆನ್ನಾಗಿ ಕೈಯಾಡಿ ಎಲ್ಲ. ನೆಕ್ಸ್ಟ್ ಹೆಚ್ಚಿರುವಂತಹ ಹೀರೆಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ ಒಂದು ಸೆಕೆಂಡು. ಅದಾದಮೇಲೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಕಮ್ಮಿ ಹಾಕಿದ್ರೂ ಪರವಾಗಿಲ್ಲ, ಯಾಕೆ ಹೀರೆಕಾಯಿ ಬೇಗ ಬೇಯುತ್ತೆ. ಸ್ವಲ್ಪ ನೀರು ಹಾಕೊಂಡ್ರೆ ಸಾಕು. ಹೀರೆಕಾಯಿ ಮುಕ್ಕಾಲು ಭಾಗ ಬೆಂದಮೇಲೆ ಹೆಚ್ಚಿರುವಂತಹ ಟೊಮೆಟೊನ ಎರಡು ಟೊಮೆಟೊನ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಟೊಮೆಟೊ ಬೇಯಿಸೋರಿಗೆ ಈ ಹೀರೆಕಾಯಿ ಸಹ ಚೆನ್ನಾಗಿ ಬೆಂದ್ಬಿಡುತ್ತೆ. ಅದು ಒಂದು ಎರಡು ನಿಮಿಷ ಮೂರು ನಿಮಿಷ ಬಿಡಿ, ಚೆನ್ನಾಗಿ ಬೆಂದ್ಬಿಡುತ್ತೆ, ಬೇಗ ಆಗುತ್ತೆ. ಬಾಡಿರುವಂಥ ಹಸಿಮೆಣ್ಸಿನ್ಕಾಯಿ ನಾವು ಉಪ್ಪು ಹಾಕ್ಕೊಂಡು ಪೇಸ್ಟ್ ಮಾಡಿ ಅಥವಾ ತರತರಿ ಮಾಡ್ಕೊಂಡು ಸ್ಟೋರ್ ಮಾಡ್ಕೊತೀನಿ. ಅದನ್ನು ಸಹ ಈಗ ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ತುಂಬ ಖಾರ ಇದೆ, ಹಾಗಾಗಿ ಒಂದು ಟೇಬಲ್ ಸ್ಪೂನ್ ಹಾಕ್ಕೊತೀನಿ. ನೆಕ್ಸ್ಟ್ ಒಂದು ಟೇಬಲ್ ಸ್ಪೂನ್ ಧನಿಯಾ ಪೌಡರ್ ಹಾಕ್ತೀನಿ. ಮೇನ್ ಇಂಗ್ರೀಡಿಯೆಂಟ್ ಇದಕ್ಕೆ ಟೇಸ್ಟ್ ಬರೋಕ್ಕೆ ಧನಿಯಾ ಪೌಡರ್ ಹಾಕ್ಕೋಬೇಕು. Next ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕ್ಕೊಳ್ಳಿ. ನೆಕ್ಸ್ಟ್ ಒಂದು ಟೇಬಲ್ ಸ್ಪೂನ್ ಉಪ್ಪು ಅಥವಾ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಯಾಕೆಂದರೆ ಆಲ್ರೆಡಿ ನಾವು ಚಿಲ್ಲಿ ಪೇಸ್ಟಲ್ಲಿ ಉಪ್ಪು ಹಾಕಿರ್ತೀವಿ, ಹಾಗಾಗಿ ಸ್ವಲ್ಪ ಕಮ್ಮಿ ಹಾಕಿದ್ರೆ ಮೇಲು. ಇನ್ನು ಚೆನ್ನಾಗಿ ಕೈಯಾಡಿ ಎಲ್ಲ.
ಇದೆಲ್ಲ ಚೆನ್ನಾಗಿ ಮಗ್ಗಿದ್ಮೇಲೆ ಈಗ ಕಡಲೆನ ಹುರ್ಗಡ್ಲೆನ ಪೌಡರ್ ಮಾಡ್ಕೊಂಡು ಸ್ಟೋರ್ ಮಾಡ್ಕೊತೀವಿ. ಅದನ್ನು ಒಂದು ಮೂರು ಟೇಬಲ್ ಸ್ಪೂನಷ್ಟು ತೊಗೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಗಂಟಿಲ್ದದೆ ಚೆನ್ನಾಗಿ ಕೈಯಾಡಿ ಅದನ್ನು ಚೆನ್ನಾಗಿ ಗಂಟಿರಬಾರ್ದು, ಯಾಕಂದರೆ ಮತ್ತೆ ಇಲ್ಲೂ ಗಂಟು ಹಂಗೆ ಕೂತ್ಕೊಳ್ಳುತ್ತೆ. ಹಾಗಾಗಿ ಕ್ಲೀನಾಗಿ ಗಂಟು ಇಲ್ದಂಗೆ ಚೆನ್ನಾಗಿ ಕೈಯಾಡಿ ಈ ಮಸಾಲೆಗೆ ಹಾಕ್ಕೊಳ್ಳಿ. ಈಗ ಈಗ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಒಂದೆರಡು ನಿಮಿಷ ಕುದಿಯೋಕ್ಕೆ ಸ್ಟಾರ್ಟ್ ಆದ ತಕ್ಷಣ ಅದು ಆಲ್ಮೋಸ್ಟ್ ತಣ್ಣಗಾದರೆ ಫುಲ್ ಗಟ್ಟಿನೇ ಆಗುತ್ತೆ. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಈ ಥರ ಬೊಂಬಾಯಿ ಸಾಗು ಚಪಾತಿಗಾಗಲಿ ಪೂರಿಗಾಗಲಿ ಸಖತ್ತಾಗಿರುತ್ತೆ ಇದು. ಆಮೇಲೆ ಒಂದು ಟೇಬಲ್ ಸ್ಪೂನ್ ನಿಂಬೆಹಣ್ಣನ್ನು ಹಿಂಡಿ ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು, ಯಾಕಂದರೆ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಕುದ್ದಿಲ್ಲ ಅಂದರೆ ಹಸಿ ಹಸಿ ಇರುತ್ತೆ ಕಡಲೆ ಹಿಟ್ಟು. ಹಾಗಾಗಿ ಒಂದು ಎರಡು ನಿಮಿಷ ಮುಂದೆ ಚೆನ್ನಾಗಿ ಕುದಿಸ್ರಿ. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಹಾಕಿ ಈಗ ಇದು ಪೂರಿಗೆ ಸೂಪರ್ ಕಾಂಬಿನೇಷನ್ ಬೊಂಬಾಯಿ ಸಾಗು, ಬೊಂಬಾಯಿ ಹೀರೆಕಾಯಿ ಸಾಗು ರೆಡಿಯಾಗಿದೆ. ಇದನ್ನು ಸರ್ವ್ ಮಾಡೋಣ ಒಂದು ತಟ್ಟೆಗೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ. ಮತ್ತು ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ. ಹಾಗೆ ನಮ್ಮ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. Thank you for watching this video. Thank you all.